ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jayateertha Jahagirdar. Sangeetha Sadhana ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ಜೀವನ್ಪುರಿ ರಾಗದ ಪರಿಚಯ ಮತ್ತು ಸ್ವರಗೀತೆಯನ್ನು ಹೇಳಿಕೊಟ್ಟಿದ್ದೇನೆ. ಈಗ ಇದರ ಲಕ್ಷಣ ಗೀತೆಯನ್ನು ಹೇಳಿಕೊಡ್ತಾ ಇದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ತಲುಪುವಂತೆ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಂದರೆ ನಾನು ಯಾವುದೇ ವಿಡಿಯೋ ಮಾಡಿದರೂ ನಿಮಗೆ ಮೊದಲು ತಲುಪುತ್ತೆ. ಹಾಗೂ ಲೈಕ್ ಮಾಡೋದನ್ನು ಮರೆಯಬೇಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ರಾಗದ ಜೀವನ್ಪುರಿ ರಾಗದ ಲಕ್ಷಣಗೀತೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಸ್ಥಾಯಿ ನೋಡೋಣ. ಮೋರೆ ಸಯ್ಯ ಜೀವನ ಪುರಿ ಕೋ ಸುನಾಯೆ, ಮೋರೆ ಸಯ್ಯ ಜೀವನ ಪುರಿ ಕೋ ಸುನಾಯೆ. ನಟ ಭೈರವಿ ಕೋ ಮೇಲ ಬನಾಯೆ, ನಟ ಭೈರವಿ ಕೋ ಮೇಲ್ ಬನಾಯೆ. ಸರಿ ಮ ಪದ ನಿ ಸರೆ ಗರೆ ಸರೆ ಸ ನಿ ದ ಪ. ಮೋರೆ ಸಯ್ಯ ಜೀವನ ಪುರಿ ಕೋ ಸುನಾಯೆ, ಮೋರೆ ಸಯ್ಯ ಜೀವನ ಪುರಿ ಕೋ ಸುನಾಯೆ. ಅಂತರ ನೋಡೋಣ. ಆಸಾವರಿ ಕೋ ನೀ ಸೋ ಬಚಾಯೆ, ಆಸಾವರಿ ಕೋ ನೀ ಸೋ ಬಚಾಯೆ, ದೇವ ಗಾಂಧಾರ ಅರೀದ್ ಬತಾಯೆ, ದೇವ ಗಾಂಧಾರ ಅರೀದ್ ಬತಾಯೆ, ದೇಸಿ ಅಧಗ ಚತುರಾನುಲೋಮಕ, ದೇಸಿ ಅಧಗ ಚತುರಾನುಲೋಮಕ, ದೈವತ ಸುರ ಕೋ ಅಂಶ ಬನಾಯೆ.
दैवत सुर को अंश बनाए, मोरे सैया जीवन पुरी को सुनाए, मोरे सैया जीवन, मोरे सैया जीवन, मोरे सैया जीवन ಪುರಿ ಕೋ ಸುನಾಯೆ. ಇದು ಜೀವನ್ಪುರಿ ರಾಗದ ಲಕ್ಷಣಗೀತೆ. ತಾಳ ತೀನ್ ತಾಳದಲ್ಲಿದೆ ಇದು. ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ, ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಅಂತ ಕೇಳಿಕೊಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.